ಹವಿಕ ಬಾಂಧವರ ಸಮ್ಮೇಳನವು ಜರುಗುತ್ತಿದೆ ಹವಿಕರೆಲ್ಲರೂ ಸೇರಿ ಸಂಭ್ರಮದಲ್ಲಿ. ಸುವಿಶಾಲವಾದ ಅರಮನೆಯ ಮೈದಾನದಲ್ಲಿ ಛವಿಯ ಕಾಣಿರಿ ಬೆಂಗಳೂರಿನಲ್ಲಿ. ವೇದ ವೇದಾಂತ ಸುವಿಚಾರ ಗೋಷ್ಠಿಗಳಿಹವು ನಾದ ವೈಭವದ ಸಮ್ಮೇಳನದಲ್ಲಿ. ಸಾಧಕರ ಗುರುತಿಸುತ್ತ ಗೌರವವ ನೀಡುತ್ತಿರೆ ಮಾದರಿಯಾದಾಗಿಹುದು ವಿಶ್ವದಲ್ಲಿ. ಹವಿಕ ಬಾಂಧವರ ಸಮ್ಮೇಳನವು ಜರುಗುತ್ತಿದೆ ಹವಿಕರೆಲ್ಲರೂ ಸೇರಿ ಸಂಭ್ರಮದಲ್ಲಿ. ಕರಕುಶಲ ವಸ್ತುಗಳು ವಾಣಿಜ್ಯ ಮಳಿಗೆಗಳು ಬೆರಗುಗೊಳಿಸುವ ದೃಶ್ಯ ಕಾವ್ಯ ಜಾದೂ ಹಿರಿಮೆ ಎಂಬಂತೆ ಹವ್ಯಕ ಮಹಾಸಭೆಯಿಂದ ಸ್ಮರಣಾ ಸಂಚಿಕೆಯು ಮಹತಿಯ ಪಡೆಯುವುದು. ಹವಿಕ ಬಾಂಧವರ ಸಮ್ಮೇಳನವು ಜರುಗುತ್ತಿದೆ ಹವಿಕರೆಲ್ಲರೂ ಸೇರಿ ಸಂಭ್ರಮದಲ್ಲಿ. ಭವ್ಯವಾದರಮನೆಯ ಆವರಣ ಶೋಭಿಸಿದೆ ದಿವ್ಯ ಗಾಯತ್ರಿ ವಿರಾಟ್ ದರ್ಶನ ಕಾವ್ಯ ಚಿತ್ರಗಳು ರವಿವರ್ಮನ ಕುಂಚದಿಂ ನವ್ಯ ಪಾರಂಪರಿಕದಭಿಸಾರಣ. ಹವಿಕ ಬಾಂಧವರ ಸಮ್ಮೇಳನವು ಜರುಗುತ್ತಿದೆ ಹವಿಕರೆಲ್ಲರೂ ಸೇರಿ ಸಂಭ್ರಮದಲ್ಲಿ. ಅವಿರತ ಶ್ರಮದಿಂದ ಕಾರ್ಯ ಸಾಧನೆಗೈವ ಹವಿಕ ಬಂಧುಗಳಿಲ್ಲಿ ಕಾಣುತ್ತಿಹರು. ವಿವಿಧ ಕ್ಷೇತ್ರಗಳಲ್ಲಿ ತಮ್ಮನ್ನು ತೊಡಗಿಸುತ್ತ ಭವದ ಸಂಕಷ್ಟಗಳ ಮರೆಯುತ್ತಿಹರು. ಹವಿಕ ಬಾಂಧವರ ಸಮ್ಮೇಳನವು ಜರುಗುತ್ತಿದೆ ಹವಿಕರೆಲ್ಲರೂ ಸೇರಿ ಸಂಭ್ರಮದಲ್ಲಿ. ಬನ್ನಿ ಸಿದ್ಧಿವಿನಾಯಕನ ದರುಶನಕ್ಕೆ ಮುದದಿ ಬನ್ನಗಳ ಕಳೆದು ಸುಖವೀವ ಜಗದಿ. ಮನ್ನಣೆಯ ಶುಚಿರುಚಿಯ ಭೋಜನವ ಸ್ವೀಕರಿಸಿ ಅನ್ನಪೂರ್ಣೇಶ್ವರಿಯ ಕೃಪೆಯ ಹೊಂದಿ. ಹವಿಕ ಬಾಂಧವರ ಸಮ್ಮೇಳನವು ಜರುಗುತ್ತಿದೆ ಹವಿಕರೆಲ್ಲರೂ ಸೇರಿ ಸಂಭ್ರಮದಲ್ಲಿ.
ಸ್ವಾದಿಷ್ಟ ಖಾದ್ಯಗಳ ವೈವಿಧ್ಯ ಸೇವಿಸಲು ಮೋದವನು ನೀಡುವುದು ರಸನೆಗಳಿಗೆ. ವಾದಗಳ ಸುಳಿಯಿರದೆ ಸೋದರತೆ ಸಾರುತ್ತಲಿ ತಾದಾತ್ಮ್ಯ ತರುವುದು ಬಂದ ದೊಸಗೆ, ತಾದಾತ್ಮ್ಯ ತರುತ್ತಿಹುದು ಬಂದ ದೊಸಗೆ. ಹವಿಕ ಬಾಂಧವರ ಸಮ್ಮೇಳನವು ಜರುಗುತ್ತಿದೆ ಹವಿಕರೆಲ್ಲರೂ ಸೇರಿ ಸಂಭ್ರಮದಲ್ಲಿ. ಸುವಿಶಾಲವಾದ ಅರಮನೆಯ ಮೈದಾನದಲ್ಲಿ ಛವಿಯ ಕಾಣಿರಿ ಬೆಂಗಳೂರಿನಲ್ಲಿ, ಛವಿಯ ಕಾಣಿರಿ ಬೆಂಗಳೂರಿನಲ್ಲಿ.